ತಾವೆಲ್ಲ ಹಿರಿಯರು ಸೇರ್ಕೊಂಡು ಗ್ರೂಪ್ ಮಾಡಿದ್ರೆ ಸಭೆ ಮಾಡಿದ್ರ ಪ್ರತಿಷ್ಠಿತವಾದ ಮೌರ್ಯ ಹೋಟೆಲ್ ಲಾಸ್ಟ್ ಟೈಮ್ ಮಾಡಿದ್ರೆ ಎಲ್ಲ ಸ್ವಲ್ಪ ತುಂಬಾ ಡಿಲೇ ಮಾಡ್ತಾ ಇದಾರೆ ಸರ್ಕಾರದವರು. ಸ್ವಲ್ಪ ತಾವು ಆಸಕ್ತಿ ಇನ್ನೊಂದು ಚೂರು ಹೆಚ್ಚಿಗೆ ತಗೋಬೇಕೇನೋ ಅನ್ಸುತ್ತೆ, ಅದ್ರ ಬಗ್ಗೆ ತಾವು ಹೇಳಿ.
ಇಲ್ಲ, ಇದರ ಬಗ್ಗೆ ಸರಿಯಾಗಿ ಮಾಹಿತಿ ಇಲಾಖೆಯವರು ಸರ್ಕಾರಕ್ಕೆ ಕೊಡ್ತಾ ಇಲ್ಲ. ಮುಖ್ಯವಾಗಿ ರಾಯಲ್ಟಿ ಸೋರಿಕೆ ಎಲ್ಲಿಯೂ ಆಗ್ತಾ ಇಲ್ಲ. ಏನಾಗಿದೆ ಅಂತಂದ್ರೆ, ರಾಯಲ್ಟಿ ಪಾಲಿಸಿದಲ್ಲಿ ಏನ್ ಮಾಡಿದ್ದಾರೆ, ರಾಯಲ್ಟಿ ಅಡ್ವಾನ್ಸ್ ಅಲ್ಲೇ ಕೊಡ್ಬೇಕಂತೆ ಕಾನೂನು ಮಾಡಿದ್ದಾರೆ. ಆದರೆ ನಮ್ದು ಶೇಕಡ ಎಪ್ಪತ್ತು ಎಪ್ಪತ್ತೈದು ಟಕ್ಕೆ ಮಟೀರಿಯಲ್ ರಾಜ್ಯದಲ್ಲಿ ಏನು ಉತ್ಪಾದನೆ ಆಗುತ್ತೆ, ಅದು ಶೇಕಡ ಎಪ್ಪತ್ತೈದು ಟಕ್ಕೆ ಎಲ್ಲ ಸರ್ಕಾರಿ ಕಾಮಗಾರಿಗೆ ಹೋಗುತ್ತೆ. ಸರ್ಕಾರಿ ಕಾಮಗಾರಿಗೆ ಅಂತಂದ್ರೆ ಬೇರೆ ಬೇರೆ ಇಲಾಖೆ ಇದಾವೆ. ಪಿ ಡಬ್ಲ್ಯೂ ಡಿ ಆಗ್ಬೋದು, ಪಿ ಮೇಜರ್ ಇರಿಗೇಷನ್ ಆಗ್ಬೋದು, ಮೈನರ್ ಇರಿಗೇಷನ್ ಆಗ್ಬೋದು, ಲ್ಯಾಂಡ್ ಆರ್ಮಿ ಆಗ್ಬೋದು. ಈ ತರ ಒಂದು ನೂರ ಅರವತ್ತು ಸುಮಾರು ಡಿಪಾರ್ಟ್ಮೆಂಟ್ಸ್ ಇದಾವೆ. ಅದಕ್ಕೆ ನಾವು ಒಂದು ಅಬ್ರಿವಿಯೇಷನ್ ಇದೆ, ವೇಡಾಸ್ ಅಂತೆ, Work Executive Department in Agencies. ಅಲ್ಲೇನಾಗತ್ತೆ, ಈ ನಮ್ಮ ಖನಿಜ ನಾವು ಮೈನರ್ ಮಿನರಲ್ ಏನು ಉತ್ಪಾದನೆ ಮಾಡ್ತೀವಿ, ಕಾಂಟ್ರಾಕ್ಟರ್ಗೆ ಸರ್ಕಾರಿ ಅಭಿವೃದ್ಧಿಗೆ ಏನು ಕೊಡ್ತೇವಿ, ಅಲ್ಲಿ ರಾಯಲ್ಟಿ ನಾವು ಕಟ್ಟಲ್ಲ, ಕಾಂಟ್ರಾಕ್ಟರ್ ಬಿಲ್ ಅಲ್ಲೇ ಡಿಡಕ್ಟ್ ಆಗತ್ತೆ. ಅದರಿಂದ ನಾವೇನು ಉತ್ಪಾದನೆ ಮಾಡಿದ ಮಟೀರಿಯಲ್ ಇದೆ, ಶೇಕಡ ಎಪ್ಪತ್ತಕ್ಕೆ ಸರ್ಕಾರಿ ಕಾಮಗಾರಿಗೆ ಹೋಗಿದ್ದು ಅಲ್ಲಿ ಕಾಂಟ್ರಾಕ್ಟರ್ ಮುಖಾಂತರ ರಾಯಲ್ಟಿ ಪೇಡ್ ಆಗತ್ತೆ. ಇದಕ್ಕೆ ಕಾನೂನಲ್ಲಿ ಪಾಲಿಸಿದಲ್ಲಿ ಒಂದು ಸಿಸ್ಟಮ್ ಇಟ್ಟುಕೊಂಡು ಪ್ರಾಕ್ಟಿಕ್ಯಾಲಿಟಿ ಒಂದು ಬೇರೆ ಸಿಸ್ಟಮ್ ಇದ್ದಿದ್ದರಿಂದ ಇದು ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ. ಇದು ಸರಿಯಾಗಿ ಸರ್ಕಾರಕ್ಕೆ ಅಧಿಕಾರಿಗಳು ಅದನ್ನೇ ಗಮನಕ್ಕೆ ತರ್ತಾ ಇಲ್ಲ. ಎಲ್ಲೋ ಅದು ಲೆಕ್ಕುನ ಇದೆ, ಅದನ್ನ ಸರಿಯಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇಲ್ಲ. ಅದಕ್ಕೆ ಇದು ಕನ್ಫ್ಯೂಷನ್ ಆಗಿ ಏನೋ ಒಂದು ರಾಂಗ್ ಫಿಗರ್ ಮಾಡಿ ಇಷ್ಟೊಂದು ಆ, ಕೋಟಿಗಟ್ಟಲೆ ಸೋರಿಕೆ ಆಗ್ತಾ ಇದೆ ಅಂತೆ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಅಲ್ಲೇ ಅದರಲ್ಲೇ ಡಿಪಾರ್ಟ್ಮೆಂಟ್ ಏನ್ ವೆಸ್ಟೆಡ್ ಇಂಟ್ರೆಸ್ಟ್ ಇದೆ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಸುಮಾರು ಮಟೀರಿಯಲ್ ಈಗ ನೇಬರಿಂಗ್ ಸ್ಟೇಟ್ಸ್ ಇಂದ ಕೂಡ ಬರ್ತಾ ಇದೆ. ಆ ಮಟೀರಿಯಲ್ಗೆ ನಮ್ಮ ರಾಜ್ಯ ಸರ್ಕಾರಕ್ಕೆ ರಾಯಲ್ಟಿ ಸಿಗಲ್ಲ, ಜಿ ಎಸ್ ಟಿ ಸಿಗಲ್ಲ, ಏನು ಸಿಗಲ್ಲ. It is a loss for our state. ಈ ಎಂಡ್ ಯೂಸರ್ಗೆ ಏನೋ ಒಂದು ರಾಯಲ್ಟಿ ಮಾಡಿ ಅಂತ ನಾವು ಹೇ- ಹೇಳ್ತಾ ಇದ್ದೇವೆ. ನಮ್ಮ ಆ, ಸಂಘದಿಂದ ನಾವೇನು ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಆ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದೆ. ಈಗ ಏನು ರಾಜ್ಯ ಧನ ಬರ್ತಾ ಇದೆ, ಅದು it will increase three fold ಅಂತೆ ಒಂದು ಆ, ನಮ್ದು ಕ್ಯಾಲ್ಕುಲೇಷನ್ ಇದೆ, ಒಂದು ಅದಕ್ಕೆ ಡೇಟಾ ಇದೆ. ಅದನ್ನೇ ಇಂಪ್ಲಿಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಸರ್ಕಾರಕ್ಕೂ ಕೂಡ ಹೆಚ್ಚಿಗೆ ಆದಾಯ ಬರುತ್ತೆ ಅಂತ ನಮ್ಗೆ ಅನಿಸ್ತದೆ. ಎಲ್ಲೋ ಇದನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ department has failed to convince the government ಅಂತ ನಮ್ಗೆ ಅನಿಸ್ತಾ ಇದೆ.
ತಾವೆಲ್ಲ ನೀವು ಸೇರ್ಕೊಂಡು ಒಂದು ಸಭೆ ಮಾಡಿದೀರಾ. ಲಾಸ್ಟ್ ಟೈಮ್ ಒಂದು ಸಿಕ್ಸ್ ಟು ಏಟ್ ಮಂತ್ಸ್ ತಾವು ಸಿದ್ದರಾಜು ಸರ್ ತಾವೆಲ್ಲ ಸೇರ್ಕೊಂಡು ಬೃಹತ್ ಮಟ್ಟದಲ್ಲಿ ಮೀಟಿಂಗ್ ಮಾಡಿದೀರಾ. ಒಂದು ಉತ್ತಮ ಸ್ಪಂದನೆ ಸಿಗೋದಕ್ಕೆ ಯಾಕೋ ತುಂಬಾ ಡಿಲೇ ಆಗ್ತಾ ಇದೆ ಅನ್ಸುತ್ತೆ, ಹೇಳಿ.
ಡಿಲೇ ಆಗ್ತಾ ಇರೋದು ಅಂತ ಏನ್ ತಾವೇನ್ ಹೇಳಿದ್ರಿ, ಈ ಸಂದರ್ಭದೊಳಗೆ ನಾವು ನಿಜ ಅಂತ ಒಪ್ಕೋಬೇಕಾಗತ್ತೆ. ಬಟ್ ನನ್ನ ಅನಿಸಿಕೆ ಏನು ಅಂತಂದ್ರೆ, ಸರ್ಕಾರಕ್ಕೆ ಸಂಪೂರ್ಣವಾಗಿ ಮನಸ್ಸಿಲ್ಲ ಅಂತ ಹೇಳಕ್ ಆಗಲ್ಲ. ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ಕಾನೂನಾತ್ಮಕ ತೊಡಕುಗಳು ಇರಬಹುದು ಅಂತ ನಮ್ಮ ಅನಿಸಿಕೆ. ಸೊ ಅವನ್ನ ನಿವಾರಣೆ ಮಾಡೋದಕ್ಕೆ ಅವ್ರು ಏನೋ ಸಮಯಾವಕಾಶ ತಗೊಂಡಿರ್ಬೋದು. ಅಧಿಕಾರಿಗಳ ಮಟ್ಟದೊಳಗೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಎಫ್ ಡಿಗೆ ಹೋಗ್ಬೇಕು, ಬೇರೆ ಬೇರೆ ಹಂತದೊಳಗೆ ಕೆಲವು ಎ ಜಿ ಹೋಗ್ಬೇಕು, ಇಂಥವೆಲ್ಲ ಸಮಸ್ಯೆಗಳು ಇರ್ತಾವ ಅಂತ ನಮಗೊಂದು ತಿಳುವಳಿಕೆ ಇದೆ. ಅದನ್ನೆಲ್ಲ ಪರಿಹರಿಸ್ಕೊಂಡು ಅವ್ರು ಇಷ್ಟು ಬೇಗನೆ ಈಗ ಈ ಸ್ವಲ್ಪ ದಿವಸಗಳಲ್ಲಿ ಇದನ್ನ ಸರಿಪಡಿಸ್ತಾರ ಅಂತಕ್ಕಂಥ ಒಂದು ಭರವಸೆ ನಮಗಿದೆ. ಸರ್ಕಾರದ ಮೇಲೆ ಮು- ಮಂತ್ರಿಗಳು, ಉಪ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಮಂತ್ರಿಗಳು, ಅವ್ರ ಜೊತೆಗಿರ್ತಕ್ಕಂಥ ಆ ಸಮಿತಿ ಒಳಗೆ ಏನಿದಾರ ಎಲ್ಲರೂ ಸೇರ್ಕೊಂಡು ನಮಗ್ ಮಾಡ್ತಾರ ಅಂತಕ್ಕಂಥ ಒಂದು ಮನೋಬಲ ಇದೆ, ಒಂದು ವಿಶ್ವಾಸನೂ ಕೂಡ ಇದೆ. ನಿಶ್ಚಿತವಾಗಿ ಅವ್ರು ಮಾಡ್ತಾರ ಅಂತ ಹೇಳಿ ಇವತ್ತಿನ ದಿವಸ ನಿಮ್ಗೆ ಹೇಳೋದ್ರ ಜೊತೆಗೆ ಈಗಾಗಲೇ ನಮ್ ಸನ್ಮಿತ್ರರು ಹೇಳ್ದಂಗೆ ನಾವು ಮುಂದಿನ ದಿನಮಾನಗಳಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಒಂದ್ ದೊಡ್ಡದೊಂದು ಸಮಾವೇಶವನ್ನು ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ ಅವ್ರ ಗಮನಕ್ಕೆ ತಂದು ಅವುಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅವ್ರು ಸಮೇತ ಕೊಟ್ಟಿದ್ದಾರೆ, ಕೇಳಿ ದುಡ್ಡೆಲ್ಲ. ನಾವೆಲ್ಲ ಎಂ ಎಲ್ ಎ ಕೊಟ್ಟಿದ್ದಾರೆ.
ಸರ್, ಈಗ ಈಗ ಎಲ್ಲಾ ಜಿಲ್ಲೆಗಳಲ್ಲೂ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇರೋದೇ ಡಿ ಎಂ ಎಫ್ ಫಂಡ್ ಇಂದ.
ನಿಜವಾದ ವಿಚಾರ ಇದು.
ಯಾವ್ದು ಸರ್ಕಾರ ದುಡ್ಡು ಯಾವ್ದು ಬರ್ತಾ
ಈಗ ಡಿ ಎಂ ಎಫ್ ಬಗ್ಗೆ ಡಿ ಎಂ ಎಫ್ ಬಗ್ಗೆ ಮೊನ್ನೆ ಕೂಡ ಮಾತಾಡಿದ್ರು ಯಾದಗಿರಿಯಿಂದ.
ಸ್ವಲ್ಪ ಸೀರಿಯಸ್ ಆಗಿ ಟ್ರೈ ಮಾಡಿ ಐದು ಪಟ್ಟಿನ.
ಮಜೀದ್ ಅವ್ರು ನೋಡಿ, ಬುದ್- ಬುಧವಾರ ನಾವು ಮೀಟಿಂಗ್ ಮಾಡಿ ರಾಜಧಾನಿ ಕಟ್ಟಿದ್ದೀವೋ ಅದರಲ್ಲಿ ಹಿಡಿದಂತ ದುಡ್ಡು ದುಡ್ಡು ನಮ್ಮ ಆ, ಗಣಿ ಬಾಧಿತ ಪ್ರದೇಶ ಅಭಿವೃದ್ಧಿ ಕೊಡಬೇಕು.
ಹಾ ಸರ್, ಅದನ್ನ ನೋಟ್ ಮಾಡ್ಕೊಳ್ಳಿ ಸರ್, ನೋಟ್ ಮಾಡ್ಕೊಳ್ಳಿ ಸರ್ ಅದನ್ನ.
ನೀವು ಕೇಳಿ, ಎಲ್ಲರೂ ಒಟ್ಟಾರೆ ಕೇಳ್ರಿ. ಇಲ್ಲ ಅಂತಂದ್ರೆ ಒಂದ್ಸತಿ ಲೆಟರ್ ಕೊಡಿ, ನಾವು ಪ್ರೆಸ್ ಮುಖಾಂತರ ಅವ್ರಿಗೆ ಮಾತಾಡ್ ಮಾತಾಡ್ತೀವಿ.
ಅಲ್ಲ, ನೀವು ಸೆಕ್ರೆಟರಿ ಹತ್ರ ಹೋದಾಗ ಒಂದು ಮಾತು.